Hi, hello, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿಲ್ಲಿ ಊರಿಗೆ ಹೋಗಬೇಕು ಅಂತ ಹೇಳಿ ಸೊ ಅಮ್ಮನ ನಿಲ್ಲಿಸ್ಕೊಂಡಿದ್ದೆ. ಬಟ್ ಸ್ವಲ್ಪ ಲೇಟ್ ಆಯಿತು, ದೇವಸ್ಥಾನಕ್ಕೆ ಹೋಗಿ ಮತ್ತೆ ಹೋಗೋಣ ಅಂತ ಹೇಳಿ ಸೊ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಮಗ ಇರಲಿಲ್ಲ, ಮಗಳು ಮಾತ್ರ ಇದ್ಲಲ್ಲ. ಸೊ ಹಾಗಾಗಿ ಅವಳಿಗೆ ಬೆಳಗ್ಗೆ ಬೆಳಗ್ಗೆನೇ ಏನು ಆಗೋದಿಲ್ಲ ಅಂತ ಹೇಳಿ ನೇಲ್ ಪಾಲಿಶ್ ಹಠ ಮಾಡ್ತಾಳೆ. ಯಾಕಂದರೆ ನಾನು ಹಾಕ್ಕೊಂಡ್ರೆ ಅವಳಿಗೆ ಹಾಕಲೇಬೇಕು. ಸೊ ಹಾಗಾಗಿ ನೈಟ್ ಅವಳು ಮಲಗಿರುವಾಗ 12 ಗಂಟೆ ಆಗಿತ್ತು. ಸೊ ಆವಾಗಲೇ ಹಾಕಿದೆ. ಇದು ಸ್ಕರ್ಟ್ ಒಂದು ಅವಳಿಗೆ ಮಾಮ ಅಂದರೆ ನನ್ನ ತಮ್ಮ ತಂದು ಕೊಟ್ಟಿರೋದು. ಬಟ್ ಅವಳಿಗೆ ಬ್ಲೌಸ್ ಆಗಲಿಲ್ಲ, ಅವನಿಗೆ ಅಳತೆ ಹಾಗೆ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಅದನ್ನೇ ಹಾಕಿದೆ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಅಮ್ಮ ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ರು. ಹಾಗೆ ನಾನು ಅಮ್ಮನ ಸ್ಯಾರಿ ಬ್ಲೌಸನ್ನು ಹಾಕ್ಕೊಂಡಿದ್ದೆ. ಬಟ್ ಬ್ಲೌಸ್ ಮಾತ್ರ ನಾನೇ ಹೊಲ್ದಿರೋದು, ಅಮ್ಮನಿಗೆ ಹೊಲ್ದಿದ್ದು ಅಂತ ಅನ್ನಿಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ಫಿಟ್ಟಿಂಗ್ ನನಗೆ ಕೂತಿತ್ತದು. ಯಾಕಂದರೆ ನಾನು ಅಮ್ಮನ ಅಷ್ಟೊಂದು ದಪ್ಪ ಆಗಿಬಿಟ್ಟಿದ್ದೇನೆ ಆಲ್ರೆಡಿ. ಸೊ ಹಾಗಾಗಿ
ಮ್ಯಾಚಿಂಗ್ ಮ್ಯಾಚಿಂಗ್ ಅಪ್ಪಾಚಿದೆ ಆರತಿ.
ಇದು ನಮ್ಮ ಸಣ್ಣತ್ತೆಯವ್ರ ಮನೆ, ಅಂದರೆ ತಮ್ಮನವ್ರ ಮನೆ. ಸೊ ತುಂಬ ಚೆನ್ನಾಗಿರುತ್ತೆ. ಕಾಸರಗೋಡು ಈ ಸೈಡೆಲ್ಲ, ಕೇರಳ ಸೈಡೆಲ್ಲ ಹೋಗ್ತಾ ಇದ್ರೆ ಮನೆಗಳು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮೇಲ್ಗಡೆ ಎಲ್ಲ ನೋಡ್ಕೊಂಬರೋಣ, ಮನೆ ಎಲ್ಲ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಬಟ್ ಆಯಾ ಇದ್ರ ಕಡೆ ಎಲ್ಲ ಒಂದೊಂದು ಥರ ಚೆನ್ನಾಗಿ ಕಟ್ಟಿರ್ತಾರೆ.
ಎಂತ ಇಲ್ಲೆಯಾ?
ಸೊ ತುಂಬ ಇಷ್ಟ ಆಯ್ತು ಈ ಮನೆ. ಈ ಥರ ಮನೆಗಳು ನೋಡೋಕ್ಕೆ ಖುಷಿ. ಅಮ್ಮ ಏನೇನಿದೆ ಏನಿಲ್ಲ ಅಂತ ನೋಡ್ತಾ ಇದ್ರು. ಮನೆ ಮಾತ್ರ ತುಂಬಾನೇ ಇಷ್ಟ ಆಯಿತು, ತುಂಬ ನೀಟಾಗಿ ಇಟ್ಕೊಂಡಿದ್ರು.
ಈಚೆ ಬನ್ನಿ ಇಬ್ರು ಮಕ್ಕಳೇ, ಮಕ್ಕಳೇ ಈಚೆ ಬನ್ನಿ. ಇವರ ಮತ್ತೆ ಹಾಗೆ ನೀನು
ಬರ್ಪುಣ ಮಾಂತೇರ್ನ ಬರ್ಪುಣ.
ಹಾಗೆ ಈ ಸೈಡಲ್ಲಿ ಏನಾಗುತ್ತೆ ಅಂತಂದರೆ ಜಾಸ್ತಿ ಈ ಥರ ಕರ್ದಿರೋ ತಿಂಡಿಗಳನ್ನೆಲ್ಲ ಮಾಡಿರ್ತಾರೆ. ಸೊ ಹಾಗಾಗಿ ಚಿಪ್ಸು, ಚಕ್ಲಿ ಅದೆಲ್ಲ ಕೊಟ್ಟಿದ್ರು ಟಿಫನ್ ಆದಮೇಲೆ. ಸೊ ತಿನ್ಕೊಂಡು ಹೋಗಿ ಅಂತ ಹೇಳಿ. ಹಾಗೆ ನಾವಿಲ್ಲಿ ಫೋಟೋ ಸೆಕ್ಷನ್ಗೆ ಅಂತ ತುಂಬ ಚೆನ್ನಾಗಿತ್ತು ಮನೆಯೆಲ್ಲ. ಸೊ ಹಾಗಾಗಿ ಫ್ಯಾಮಿಲಿ ಫೋಟೋ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಬನ್ನಿ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಸೊ ಎಲ್ಲರೂ ತೆಗೆಸ್ಕೊತಾ ಇದ್ವಿ. ಸ್ವಲ್ಪ ಜನ ಮಿಸ್ ಆಗಿದ್ರು, ನಾವಿಷ್ಟೇ ಬಂದಿದ್ದು ದೇವಸ್ಥಾನಕ್ಕೆ ಹೋಗೋಕ್ಕೆ.
ಹಾ, ಯಾವ ಬನ್ನಿ ಯಾವ.
ಹಾಂ.
ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದು ಮದೂರು ದೇವಸ್ಥಾನ. ಸೊ ಅಲ್ಲಿ ಫಸ್ಟ್ ಫೇಮಸ್ ಆಗಿರುವಂಥ ದೇವಸ್ಥಾನ ಅಂತಂದರೆ ಇದು ಗಣೇಶನ ದೇವಸ್ಥಾನ. ಇದು ಇಲ್ಲಿ ಉದ್ಭವ ಆಗಿರುವಂತಹ ಗಣೇಶ ಅಂತೆ. ಬಟ್ ಅಲ್ಲಿ ಹತ್ತಿರ ಹೋಗೋಕ್ಕಾಗೋದಿಲ್ಲ, ಅಲ್ಲಿ ಹೊರಗಡೆಯಿಂದನೇ ನೋಡ್ಕೋಬೇಕು ಇದನ್ನು. ಸೊ ಈ ವರ್ಷ ಇಲ್ಲಿ ಒಂದು 15 ಡೇಸ್ ಏನೋ ಆಗಿತ್ತು ಅನ್ಸುತ್ತೆ ಮೋಸ್ಟ್ಲಿ ಜಾತ್ರೆ ಎಲ್ಲ ಆಗಿ. ಒಂದು ತುಂಬ ಜನ ಸೇರ್ತಾರೆ ಈ ಜಾತ್ರೆಗೆ. ಸೊ ಹಾಗಾಗಿ ನಮ್ಗೆ ಜಾತ್ರೆಗೆಲ್ಲ ಹೋಗೋಕ್ಕಾಗಲಿಲ್ಲ. ಮುಗಿದ್ಮೇಲೆ ಪೂಜೆ ಇಟ್ಕೊಂಡಿದ್ರು. ಸೊ ಹಾಗಾಗಿ ಅಪ್ಪ ಸೇವೆ ಅಂತ ಹೇಳಿ ಆ ಪೂಜೆ ಮಾಡಿಸ್ಕೊಂಬರಕ್ಕೆ ಹೋಗಿದ್ವಿ ಎಲ್ಲರೂ. ಇದೊಂದು ತುಂಬ ಫೇಮಸ್ ಆಗಿರುವಂತಹ ದೇವಸ್ಥಾನ. ಸೊ ಇದರ ಸ್ಟ್ರಕ್ಚರ್ ನೋಡ್ಬೋದು, ಅದೊಂಥರ ತುಂಬ ಚೆನ್ನಾಗಿದೆ. ನಾನೊಂದು 2-3 ಟೈಮ್ಸ್ ಹೋಗಿದ್ದೀನಿ, ಬಟ್ ನನಗಲ್ಲಿ ವಿಡಿಯೋ ಮಾಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇಷ್ಟೇ ತಗೊಂಡದ್ದು, ಹಾಗೆ ಇದನ್ನ ಅಪ್ಲೋಡ್ ಮಾಡೋಣ ಅಂತ ಮಾಡಿದೆ.
ತಿನ್ಬಾರ್ದಮ್ಮ ಅದನ್ನ ಕುಡಿ.
ಅದರ ನೆಕ್ಸ್ಟ್ ಡೇನೇ ನಾವು ಊರಿಗೆ ಹೋಗೋಕೆ ರೆಡಿಯಾಗಿದ್ವಿ. ಅದು ಇವಾಗಿನ ಇದು ಕೇಳಬೇಕಾ, ಗೌರ್ಮೆಂಟ್ ಬಸ್ಸಿನ ಹಣೆ ಬರ. ಒಂದು 4-5 ಬಸ್ಸೇನೋ ಚೇಂಜ್ ಮಾಡಿದ್ವಿ ಅನ್ಸುತ್ತೆ. ನನ್ನ ಮಗಳನ್ನ ಕರ್ಕೊಂಡು ಪಾಪ ಸುಸ್ತಾಗಿ ಹೋಗ್ಬಿಟ್ಟಿದ್ಲು ಅವಳು ಬಸ್ಸಲ್ಲಿ ಓಡಾಡಿ ಓಡಾಡಿ. ಇನ್ನು ಎಷ್ಟು ಬಸ್ ಹತ್ತಬೇಕು, ಎಲ್ಲಿಗೆ ಮುಟ್ಟೋದು, ಎಷ್ಟು ಗಂಟೆಗೆ ಮುಟ್ಟೋದು ಅಂತೆಲ್ಲ ಕ್ವಶನ್ ಮಾಡ್ತಾ ಇದ್ಲು. ಹಾಗೆ ನಮ್ಮ ಅಮ್ಮ ಅವಳಿಗೆ ಪ್ರಾಮಿಸ್ ಮಾಡಿದ್ರು, ನೀನೇ ಇವತ್ತು ಪೂಜೆ ಮಾಡೋ ಅಂತ ಹೇಳಿ. ಬಟ್ ಅವರು ಹೇಳ್ದೆ ಕೇಳದೇನೆ ಪೂಜೆ ಮಾಡಿಬಿಟ್ಟಿದ್ರು ಆಲ್ರೆಡಿ. ಸೊ ಹಾಗಾಗಿ ಅವಳಿಗೆ ಕೋಪ ಬಂದು ಅಳ್ತಾ ಇದ್ಲು.
ಎಲ್ಲ ಏನ ಮಾಡ್ಬೇಡ ನೀನು, ಬಿಡ ಇರಕ.
ದೇವ್ರ ಪೂಜೆ ಹಿಂಗ ಬಾಗ್ಲ ಇಲ್ಲೇ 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 ಈ ಬಟ್ಟೆ
ಇದನ್ನ ಉದ್ದು, ಇದನ್ನ ಉದ್ದು.
ಇದನ್ನ ಉದ್ದಿದನ್ನ ನಾ ಉದ್ದಿಲ್ಲ, ಇನ್ನು ಉದ್ದು.
ಅಲ್ಲಿ ಹಚ್ಚ. ಹೋಗು.
ಬಟ್ಟೆ ತಗೊಂಬ ದೇವ್ರ ಬಟ್ಟೆ.
ಎಲ್ಲ ಅಜ್ಜಿನೇ ಮಾಡಿಬಿಟ್ರು, ಅಜ್ಜಿನೇ ಮಾಡಿಬಿಟ್ರು ಅಂತ ಹೇಳಿ. ಸೊ ಅಮ್ಮ ಹೇಳಿದ್ರು, ನನ್ನ ಮನೇಲಿ ದೇವ್ರಿಗೆ ಎರಡೆರಡು ಸತಿ ಪೂಜೆ ಮಾಡಿಸ್ಕೊಳ್ಳೋ ಅಂತ ಪುಣ್ಯ ಇದೆ ಅಂತ ಹೇಳಿ. ನಾನು ಹೇಳಿದೆ ಅಮ್ಮನಿಗೆ, ನೀನು ಅವಳಿಗೆ ಪ್ರಾಮಿಸ್ ಮಾಡಿದೆ ಅಂದರೆ ಅವಳು ಕೇಳೋದಿಲ್ಲ, ಸೊ ಹಾಗಾಗಿ ಮಾಡಬೇಡ ನೀನು, ಅವಳಿಗೆ ಬಿಟ್ಬಿಡು ಅಂತ ಹೇಳಿದೆ. ಸೊ ಅಳ್ತಾ ಅಳ್ತಾನೇ ಪೂಜೆ ಮಾಡ್ತಾ ಇದ್ಲು. ನಾನಿಲ್ಲಿ ಡೈರೆಕ್ಟ್ ಊರಿಂದ ಬಂದಿದ್ದು ಅಮ್ಮನ ಮನೆಗೆ. ಬಟ್ ಜಾಸ್ತಿ ಅಲ್ಲೆಲ್ಲೂ ಓಡಾಡೋಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಸುಸ್ತಾಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಹುಬ್ಬಳ್ಳಿಗೆ ಹೋಗ್ಬೇಕಿತ್ತು. ಸೊ ಹಂಗಾಗಿ ನನಗೆ ಜಾಸ್ತಿ ಸುತ್ತಾಡೋಕ್ಕೆಲ್ಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಮನೇಲೇ ಇರ್ತೀನಿ, ಎಲ್ಲಿಗೂ ಕರಿಬೇಡ ಅಂತ ಹೇಳಿದೆ ಅಮ್ಮನ್ನ. ಸೊ ಹಾಗಾಗಿ ಮನೇಲೇ ಇದ್ದು ಒಂದು 2-3 ಡೇಸ್ ಟೈಮ್ ಸ್ಪೆಂಡ್ ಮಾಡಿ, ಹಾಗೆ ಅಕ್ಕ ಬಂದ್ಲು, ಅಕ್ಕನ ಜೊತೆ ಪುನಃ ಹುಬ್ಬಳ್ಳಿಗೆ ಹೋದ್ವಿ ನಾವು.
ಮೇಲೆ.
ಈ ರಜೆಯಲ್ಲಿ ಇಷ್ಟೊಂದೆಲ್ಲ ಸುತ್ತಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ನನಗೇನು ಅಂತ ಅಂದರೆ ಹೋಗಬೇಕು, ಒಂದು ಪ್ಲೇಸಿಗೆ ಹೋಗ್ತೀನಿ, ತುಂಬ ದಿನ ನನಗೆ ಅಂದರೆ ಕಂಟಿನ್ಯೂಸ್ ಜರ್ನಿ ಮಾಡೋಕ್ಕೆಲ್ಲ ಇಷ್ಟ ಆಗೋದಿಲ್ಲ. ಇದ್ದರೆ ಒಂದು ಹತ್ರ ಇದ್ದು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಅಂಥದ್ದು ಅಷ್ಟೇ. ಇದು ನಾವು ನೆಕ್ಸ್ಟ್ ಹುಬ್ಬಳ್ಳಿಯಿಂದ ಮತ್ತೆ ಗುಲ್ಬರ್ಗಕ್ಕೆ ಹೋಗ್ಲಿಕ್ಕಿತ್ತು. ಸೊ ಹಾಗಾಗಿ ಗುಲ್ಬರ್ಗಕ್ಕೆ ಹೋಗಿ ಒಂದು ಫಂಕ್ಷನ್ ಅಟೆಂಡ್ ಮಾಡಿ ಬರೋಣ ಅಂತ ಹೇಳಿ. ಸೊ ಇದು ಅಕ್ಕನಿಗೆ ನನಗೆ ಇಬ್ರಿಗೂ ಸೇಮ್ ಒಂದು ಸಾರಿ ತೊಗೊಂಡಿದ್ದೆ. ಹಾಗೆ ಅಮ್ಮನಿಗೆ ಒಂದು ಸ್ವಲ್ಪ ಅದರಲ್ಲೇ ಚೇಂಜ್, ಯಾಕಂದರೆ ಅದರಲ್ಲಿ ಕಲರ್ ಸಿಗಲಿಲ್ಲ ನನಗೆ. ಸೊ ಹಾಗಾಗಿ ಅಮ್ಮನಿಗೆ ಆರೆಂಜ್ ಕಲರ್ ತೊಗೊಂಡೆ, ಹಾಗೆ ಅಕ್ಕನಿಗೆ ಬ್ಲ್ಯಾಕ್, ನನಗೆ ಸ್ವಲ್ಪ ಪಿಂಕಿಶಲ್ಲಿ ತೊಗೊಂಡೆ. ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಇದು ನಮ್ಮ ಕಡೆಗಿಂತ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ, ಉತ್ತರ ಕನ್ನಡಕ್ಕಿಂತ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ಫಂಕ್ಷನ್ನ ನೋಡಿ ತುಂಬ ಖುಷಿ ಆಯಿತು. ಸೊ ಹಾಗೆ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ನಾವು ಉಪ್ಪಿನ ಅಂಗಡಿಗೆ ಬಂದ್ವಿ, ಯಾಕಂದರೆ ಮಗನ್ನ ಕರ್ಕೊಂಬರ್ಬೇಕಿತ್ತಲ್ಲ. ಸೊ ಹಾಗಾಗಿ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.